Welcome friends, subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ಚಟ್ನಿ ಬೇಡ, ಪಲ್ಯ ಬೇಡ, ಅದ್ಭುತ ರುಚಿಯ ಹೊಸ ವಿಧಾನದ ಬ್ರೇಕ್ಫಾಸ್ಟ್ ರೆಸಿಪಿ ದೋಸೆಯನ್ನು ಮಾಡಲಿಕ್ಕೆ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ 1 ಕಪ್ ಗೋಧಿ ಹಿಟ್ಟು, ಸ್ವಲ್ಪ ಹುರುಗಡ್ಲೆ ಪೌಡರ್, ಚಿರೋಟಿ ರವೆ, ರುಚಿಗನುಸಾರ ಉಪ್ಪು, ಜೀರಿಗೆ, ಕರಿಬೇವು. 1 ಕಪ್ ಗೋಧಿ ಹಿಟ್ಟಿಗೆ 2 ಕಪ್ಪಿನ ಮೇಲೆ ಸ್ವಲ್ಪ ನೀರನ್ನು ಹಾಕೊಂಡು ಗಂಟಿಲ್ಲದ ಹಾಗೆ ಕಲಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡೆ. ಒಂದು ಈರುಳ್ಳಿಯನ್ನ ಉದ್ದಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಂಡೆ. 4ರಿಂದ 5 ದೋರ್ಗಾಯಿ ಟೊಮೆಟೊನ ಕಟ್ ಮಾಡಿದ್ದು, ಸ್ವಲ್ಪ ಉಪ್ಪು, ಅಚ್ಚ ಖಾರದ ಪುಡಿ, ಸ್ವಲ್ಪ ಪುಡಿ ಸಕ್ಕರೆ, ಹುರ್ಗಡ್ಲೆ ಪೌಡರ್ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಪಕ್ಕಕ್ಕೆ ಇಟ್ಕೊಂಡೆ. ಆಮ್ಚೂರ್ ಪೌಡರ್, ಚಾಟ್ ಮಸಾಲ, ಕಿಚನ್ ಕಿಂಗ್, ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡೆ. ಹಂಚನ್ನ ಬಿಸಿ ಮಾಡಿದ್ರಲ್ಲಿ ಒಂದು ಸೌಟು ಹಿಟ್ಟನ್ನು ಹಾಕೊಂಡು ನೀಟಾಗಿ ಹರಡದೆ ಸ್ವಲ್ಪ ಎಣ್ಣೆಯನ್ನ ಸವರಿ ಅದರ ಮೇಲೆ ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ, ಈರುಳ್ಳಿ ಪೀಸಸ್, ಹಾಗೆ ಮಾಡ್ಕೊಂಡಿರುವಂಥ ಟೊಮೆಟೊ ಮಸಾಲ ಹಾಕಿ, ಅರ್ಧ ಭಾಗದಲ್ಲಿ ಮಸಾಲೆ ಪುಡಿ ಹಾಗೆ ಚಟ್ನಿ ಪುಡಿಯನ್ನು ಹಾಕಿ, ಎಣ್ಣೆ ಹಾಕಿ ಎರಡೂ ಕಡೆಗೆ ನೀಟಾಗಿ ಹೊಂಬಣ್ಣ ಬರುವ ಹಾಗೆ ಫ್ರೈ ಮಾಡಿದೆ. ಆಗೋಯ್ತ್ರಿ ನಮ್ಮ breakfast recipe ready. Thanks for watching, bye.